Mangaluru ಇನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಸುನೀಲ್ ಕುಮಾರ್, ಅಭಿವೃದ್ಧಿ ಚಟುವಟಿಕೆ ಸಂಪೂರ್ಣ ಮರೆಮಾಚಿ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ಗೊಂದಲದಲ್ಲೇ Congress ಕಾಲಹರಣ ಮಾಡ್ತಾ ಇದೆ. ಎರಡೂವರೆ ವರ್ಷ ಇದೇ ರೀತಿ ಕಾಲಹರಣ ಮಾಡಿದೆ. ನವೆಂಬರ್ ಕ್ರಾಂತಿ ಅನ್ನೋದು Congress ನವರೇ ಹುಟ್ಟು ಹಾಕಿರೋದು. ಇದರ ಬಗ್ಗೆಯೇ ಆಡಳಿತ ಪಕ್ಷದ ಸಚಿವರು ಚರ್ಚೆ ಮಾಡುತ್ತಿದ್ದಾರೆ. ಆದರೆ ಗ್ರಾಮ ಮಟ್ಟದಿಂದ ವಿಧಾನಸೌಧ ತನಕ ಆಡಳಿತ ವ್ಯವಸ್ಥೆ ಕುಸಿದ ಬಗ್ಗೆ ಯಾರೂ ಚರ್ಚಿಸುತ್ತಿಲ್ಲ ಎಂದರು. ಇವರುಗಳು ರಾಜ್ಯದ ಅಭಿವೃದ್ಧಿ ವಿಚಾರ ಇಟ್ಕೊಂಡು ದೆಹಲಿಗೆ ಹೋಗ್ತಾ ಇಲ್ಲ. ಈ ಹಿಂದೆ ಪ್ರಧಾನಮಂತ್ರಿ ವಿರುದ್ಧ ಪ್ರತಿಭಟನೆಗೆ ವಿಶೇಷ ವಿಮಾನದಲ್ಲಿ ಹೋಗಿದ್ರು. ರಾಜ್ಯದ ಅಭಿವೃದ್ಧಿ ದೃಷ್ಟಿಯಲ್ಲಿಟ್ಟು ದೆಹಲಿಗೆ ಹೋಗೋದನ್ನ ಸಿಎಂ ಮತ್ತು ಡಿಸಿಎಂ ಬಿಟ್ಟಿದ್ದಾರೆ. ಬದಲಾಗಿ ತಮ್ಮ ಕುರ್ಚಿ ಉಳಿಸಿಕೊಳ್ಳಲು ಹಾಗೂ ಕುರ್ಚಿ ಗಳಿಸಿಕೊಳ್ಳಲು ಹೋಗುತ್ತಿದ್ದಾರೆ ಎಂದು ಲೇವಡಿಯಾಡಿದ್ರು.
ರಾಜ್ಯದ ಅಭಿವೃದ್ಧಿಯನ್ನ ವಿಷಯವನ್ನು ಇಟ್ಟುಕೊಂಡು ಡೆಲ್ಲಿಗೆ ಹೋಗೋದಿಲ್ಲ. ಎಲ್ಲ ಶಾಸಕರು ನರೇಂದ್ರ ಮೋದಿಯನ್ನು ಅಪರಾಧ ಮಾಡಿದರು ಅಂತೇಳಿ ಸ್ಪೆಷಲ್ ವಿಮಾನದಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡಿದ್ದಂಥ ಉದಾಹರಣೆಗಳಿದೆ. ರಾಜ್ಯದ ಅಭಿವೃದ್ಧಿಯನ್ನು ಇಟ್ಟುಕೊಂಡು ಡೆಲ್ಲಿಗೆ ಹೋಗೋದನ್ನು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಿಟ್ಟಿದ್ದಾರೆ. ಬದಲಾಗಿ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ಬೇಕು, ಇನ್ನೊಬ್ಬರು ಕುರ್ಚಿಯನ್ನು ಗಳಿಸ್ಬೇಕು. ಇದರ ಬಗ್ಗೆಯೇ ಡೆಲ್ಲಿನಲ್ಲಿ ಚರ್ಚೆಗಳು ನಡೀತಾ ಇದೆ ವಿನ ಬೇರೆ ಅಭಿವೃದ್ಧಿಗೂ ಆಡಳಿತಕ್ಕೂ ಸಂಬಂಧ ಇಲ್ಲದಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ.
ಆರ್ಎಸ್ಎಸ್ ವಿರುದ್ಧ ಪ್ರಿಯಾಂಕ್ ಖರ್ಗೆ ಆರೋಪ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಸುನೀಲ್ ಕುಮಾರ್, ಯಾರಿಗೆ ಅಜ್ಞಾನ ಇದೆಯೋ ಅವರು ಆರ್ಎಸ್ಎಸ್ ಬಗ್ಗೆ ನಿರಂತರವಾಗಿ ಮಾತನಾಡ್ತಿರ್ತಾರೆ. ಅಜ್ಞಾನಿಗಳ ಹಾಗೂ ಅಪ್ರಬುದ್ಧರ ಬಗ್ಗೆ ಹೆಚ್ಚು ಮಾತನಾಡೋದು ಒಳ್ಳೆಯದಲ್ಲ ಎಂದರು.